ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ದಾಳಿಂಬೆ, ಆಪ್ಷನ್ ಸಿ ಚಿಕ್ಕು, ಆಪ್ಷನ್ ಡಿ ಚಕ್ಕೋತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಾವು ಭಾರತದ ರಾಷ್ಟ್ರೀಯ ಹಣ್ಣಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೂ ಯಾವುದು? ಆಪ್ಷನ್ ಎ ತಾವರೆ, option B lily, option C ಸಂಪಿಗೆ, ಆಪ್ಷನ್ ಡಿ ಸೇವಂತಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ತಾವರೆ ಭಾರತದ ರಾಷ್ಟ್ರೀಯ ಹೂವಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತಿಂಡಿ ಯಾವುದು? Option A jalebi, option B peda, option C Jahangir, option D laddu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಲೇಬಿಯು ಭಾರತದ ರಾಷ್ಟ್ರೀಯ ತಿಂಡಿಯಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ, ಅಳಿಲಿನ ಆಯಸ್ಸು ಎಷ್ಟು? ಆಪ್ಷನ್ ಎ 9 ವರ್ಷಗಳು, ಆಪ್ಷನ್ ಬಿ 8 ವರ್ಷ, ಆಪ್ಷನ್ ಸಿ 3 ವರ್ಷ, ಆಪ್ಷನ್ ಡಿ 15 ವರ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 9 ವರ್ಷವು ಅಳಿಲಿನ ಆಯಸ್ಸಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಮೊಟ್ಟ ಮೊದಲು ವಿಕಸಿತ ಜೀವಿ ಯಾವುದು? Option A amoeba, option B ಸೊಳ್ಳೆ, ಆಪ್ಷನ್ ಸಿ ಜಿರಳೆ, ಆಪ್ಷನ್ ಡಿ ನೊಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಮೀಬವು ಮೊಟ್ಟ ಮೊದಲು ವಿಕಸಿತ ಜೀವಿಯಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಕೀಟಗಳಿಗೆ ಒಟ್ಟು ಎಷ್ಟು ಕಾಲುಗಳಿವೆ? ಆಪ್ಷನ್ ಎ 6, ಆಪ್ಷನ್ ಬಿ 5, option C 7, option D 9.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 6 ಕಾಲುಗಳಿವೆ. ನಿಮ್ಮ ಏಳನೆಯ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಆಪ್ಷನ್ ಎ ರಣಹದ್ದು, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಗೂಬೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರಣಹದ್ದು ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತೀಯ ಆನೆಯ ಆಯಸ್ಸು ಎಷ್ಟು? ಆಪ್ಷನ್ ಎ 70 ವರ್ಷ, ಆಪ್ಷನ್ ಬಿ 80 ವರ್ಷ, ಆಪ್ಷನ್ ಸಿ 40 ವರ್ಷ, ಆಪ್ಷನ್ ಡಿ 60 ವರ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 70 ವರ್ಷಗಳು ಭಾರತೀಯ ಆನೆಯ ಆಯಸ್ಸಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದಲ್ಲಿ ಹಂದಿಗಳು ಒಂದು ಸಲಕ್ಕೆ ಎಷ್ಟು ಮರಿಗಳನ್ನು ಹಾಕುತ್ತವೆ? ಆಪ್ಷನ್ ಎ 6, ಆಪ್ಷನ್ ಬಿ 8, option C 4, option D 9. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 6. ನಿಮ್ಮ 10ನೆಯ ಪ್ರಶ್ನೆ, ಸೀತಾಮಾತೆ ರಾಮಚಂದ್ರನಿಗೆ ಕೊಡು ಎಂದು ಕೊಟ್ಟ ಆಭರಣ ಯಾವುದು? ಆಪ್ಷನ್ ಎ ಚೂಡಾಮಣಿ, ಆಪ್ಷನ್ ಬಿ ಮುತ್ತಿನ ಹಾರ, ಆಪ್ಷನ್ ಸಿ ಶಮಂತಕಮಣಿ, ಆಪ್ಷನ್ ಡಿ ಉಂಗುರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೂಡಾಮಣಿಯು ಸೀತಾಮಾತೆ ರಾಮಚಂದ್ರನಿಗೆ ಕೊಡು ಎಂದು ಕೊಟ್ಟ ಆಭರಣ. ನಿಮ್ಮ 11ನೆಯ ಪ್ರಶ್ನೆ, ಶ್ರೀರಾಮನು ಹನುಮಂತನನ್ನು ನೋಡಿದ್ದು ಎಲ್ಲಿ? ಆಪ್ಷನ್ ಎ ಋಷ್ಯಮುಖ ಪರ್ವತದಲ್ಲಿ, ಆಪ್ಷನ್ ಬಿ ನರ್ಮದಾ ನದಿಯ ದಡದಲ್ಲಿ, ಆಪ್ಷನ್ ಸಿ ಪಂಪಾ ಸರೋವರದಲ್ಲಿ, ಆಪ್ಷನ್ ಡಿ ಮತಂಗಾಶ್ರಮದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಋಷ್ಯಮುಖ ಪರ್ವತದಲ್ಲಿ ಶ್ರೀರಾಮನು ಹನುಮಂತನನ್ನು ನೋಡಿದ್ದು. ನಿಮ್ಮ 12ನೆಯ ಪ್ರಶ್ನೆ, ರಾಮಚಂದ್ರನ ಜನ್ಮ ನಕ್ಷತ್ರ ಯಾವುದು? Option A Punarvasu, option B Magha, option C Hasta, option D Pampa.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪುನರ್ವಸು ಶ್ರೀರಾಮಚಂದ್ರನ ಜನ್ಮ ನಕ್ಷತ್ರ. ನಿಮ್ಮ 13ನೆಯ ಪ್ರಶ್ನೆ, ಸುಗ್ರೀವನ ಹೆಂಡತಿ ಯಾರು? Option A Ruma, option B Tara, option C Latha, option D Parimala. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರುಮಾ ಸುಗ್ರೀವನ ಹೆಂಡತಿಯ ಹೆಸರಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ಕ್ಷತ್ರಿಯ ಕುಲಧ್ವಂಸಕ ಯಾರು? Option A Sugriva, option B Parashurama, option C Drona, option D Indra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪರಶುರಾಮ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.